Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರನೇ ಎಪಿಸೋಡಿನ ಥರ್ಡ್ ಪ್ರೋಮೋ ರಿಲೀಸ್ ಆಗಿದೆ. ಥರ್ಡ್ ಪ್ರೋಮೋ ಏನಪ್ಪಾ ಅಂದರೆ ಆಯ್ತಾ, ನಾಮಿನೇಷನ್ನ ಗುದ್ದಾಟ ಪರದಾಟ ಅಂತಲೇ ಹೇಳ್ಬೋದು. ನಾಮಿನೇಷನ್ನು ಆಯ್ತಾ, ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ದಾರೆ. ಎಲ್ಲರೂ ಕೂಡ ನಾನು ಬೆಳಿಗ್ಗೆ ವಿಡಿಯೋ ಹಾಕಿ ಹೇಳಿದಾಗ ಇಲ್ಲ ಅವ್ರು ಸೇಫಲ್ಲಿದ್ದಾರಲ್ವಾ, ಯಾರು ಉಗ್ರಂಮಂಜು, ಅದೇ ರೀತಿ ನಮ್ಮ ತ್ರಿವಿಕ್ರಮು ಇವರು ಸೇಫ್ ಆಗಿದ್ದಾರಲ್ವಾ. ಯಾಕೆ ಅಂತಂದರೆ ಇವರು ಐದು ಜನ ಮಾತ್ರ ನಾಮಿನೇಟ್ ಆಗಿದ್ದಾರೆ. ಯಾರ್ಯಾರು ಅಂದರೆ ರಜತ್ ಅವರು ಯಾರಿಗೆ ಟಿಕೆಟ್ ಟು ಹೋಮ್ ಅಂತ ಯಾರಿಗೆ ಆ ಬ್ಯಾಚ್ ಕೊಟ್ಟಿದ್ದಾರೆ ಆ ಐದು ಜನ ಮಾತ್ರ ನಾಮಿನೇಟ್ ಆಗಿರೋದು, ಬೇರೆ ಯಾರೂ ನಾಮಿನೇಟ್ ಆಗಿಲ್ಲ ಅಂತೆಲ್ಲ ಏನೇನೋ ಹೇಳ್ತಾ ಇದ್ರು. ಬಟ್ ನಾನು ನಿಮಗೆ ಕ್ಲಿಯರ್ ಆಗಿ ಹೇಳಿದ್ದೆ, ಇದು ಟಿಕೆಟ್ ಟು ಫಿನಾಲೆ ವೀಕ್. ನಿಮಗೆ ಕೊಡ್ತಿರುವಂತಹ ಗೇಮು ಅಂದರೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೊಡ್ತಿರುವಂತಹ ಗೇಮ್ ಬಂದ್ಬಿಟ್ಟು ಜಸ್ಟ್ ಒಂದು ಟ್ರಯಲ್ಲು, ಅಂದರೆ ಒಂದು ವಾರ್ಮ್ ಅಪ್ ಮಾಡ್ತಿರುವಂತಹದ್ದು ಅಷ್ಟು ಬಿಟ್ಟರೆ ಇದು ಆಯಿತಾ ನಾಮಿನೇಷನಿಗಾಗಲಿ ಇಲ್ಲ ಟಿಕೆಟ್ ಫಿನಾಲಿಗಾಗಲಿ ಯಾವುದಕ್ಕೂ ಸಂಬಂಧ ಇಲ್ಲ ಆಯಿತಾ. ಟಿಕೆಟ್ ಟು ಓಮ್ ಅಂತ ಕೊಟ್ಟಿದ್ದೆ ಅದಕ್ಕೆ ಗೊತ್ತಾ ನಮ್ಮ ಬಿಗ್ ಬಾಸ್ ಅವರು ಈ ಒಂದು ಬ್ಯಾಚನ್ನು ಯಾಕೆ ಕೊಡಿಸಿದ್ರು ರಜತ್ ಅವ್ರ ಕೈಲೇ ಅಂದರೆ ಸ್ವಲ್ಪ ಭಯ ಹುಟ್ಸೋಕ್ಕೆ. ಅಂದರೆ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಆಯಿತಾ, ಯಾರು ಆ ಟಿಕೆಟ್ ಹೋಮ್ ತಗೊಂಡಿದ್ರಲ್ವ ಬ್ಯಾಡ್ಜು, ಐದು ಜನ ಐದು ಜನ ಯಾರ್ಯಾರಪ್ಪ ಅಂದರೆ ಗೌತಮಿ, ಹನುಮಂತು, ಮೋಕ್ಷಿತಾ, ಭವ್ಯಗೌಡ, ಚೈತ್ರ ಕುಂದಾಪುರ, ಈ ಐದು ಕಂಟೆಸ್ಟೆಂಟ್ಗಳಿಗೆ ಆಯಿತಾ ಏನು ತಗೊಂಡಿದ್ರಲ್ಲ ಅವ್ರಿಗೆ ಒಂದು ಸ್ವಲ್ಪ ಭಯ ಹುಡ್ತು, ಓಕೆ ನಾವು ಗೇಮ್ ಚೆನ್ನಾಗಿ ಆಡೋಣ ಅಂತ. ಹಂಗಾಗೇನೆ ನಿನ್ನೆ ಇವತ್ತು ಕೂಡ ಅವ್ರು ಗೇಮ್ ಯಾಕೆ ಅಷ್ಟು ಎದ್ನೋ ಬಿದ್ನೋ ಅಂತೇಳಿ ಆಡ್ತಾ ಇರೋದು ಅಂದರೆ ಇದೇ ಕಾರಣಕ್ಕೆ. ಓಕೆ, ನಾನು ಈ ಈ ಪ್ರೋಮೋ ವಿಷಯಕ್ಕೆ ಮಾತನಾಡೋದಾದರೆ ಆಯಿತಾ, ನಾಮಿನೇಷನ್ ಪ್ರಕ್ರಿಯೆ ಆಗಿದೆ, ನಾಮಿನೇಟ್ ಆಗಿದ್ದಾರೆ, ಓಕೆ, ಅದೆಲ್ಲದೂ ಓಕೆ. ತ್ರಿವಿಕ್ರಮ್ ಅವರಿಗೆ ನಾನು ಒಂದು ಮಾತನ್ನ ಪ್ರತಿ ಸರಿ ಹೇಳ್ತೀನಿ, ತ್ರಿವಿಕ್ರಮ್ ಅವರೇ ನೀವೇನು ಮಾಡ್ತೀರಾ ಗೊತ್ತಾ? ಹಾಂ, ಆಟಕ್ಕಿಂತ ಮುಂಚೆ ಆಯಿತಾ ಸರೆಂಡರ್ ಆಗ್ತೀರಾ ನೀವು. ಇದು ನಿಮ್ಮಲ್ಲಿ ಇರುವಂತಹ ಒಂದು ದೊಡ್ಡ ದೊಡ್ಡ ಮೈನಸ್ ಪಾಯಿಂಟ್. ಬರೀ ಇವತ್ತೇ ಅಲ್ಲ, ಪ್ರತಿ ಅಂದರೆ Bigg Boss Kannada season eleven ಸ್ಟಾರ್ಟಿಂಗಿಂದ ಇಲ್ಲಿ ತನಕ ನಾನು ನೋಡಿದ್ದೀನಿ, ನೀವು ಮಾಡೋದೇನು ಗೊತ್ತಾ, ಗೇಮ್ ಸ್ಟಾರ್ಟ್ ಆದ ತಕ್ಷಣನೇ ಹೋಗಿ ಸರೆಂಡರ್ ಆಗೋದು. ನೀವು ಇದನ್ನೇ ಮಾಡಿರೋದು ಆಯಿತಾ. ಕೆಲವೊಂದು ಗೇಮಲ್ಲಿ ಹೋಗಿ ರಜತ್ ಅವ್ರ ಹತ್ರ ಸಲ ಸರೆಂಡರ್ ಆಗ್ತೀರಾ, ಕೆಲವೊಂದು ಗೇಮಲ್ಲಿ ಹೋಗಿ ಉಗ್ರಂಮಂಜು ಹತ್ರ ಸರೆಂಡರ್ ಆಗ್ತೀರಾ. ಇದು ನೀವು ಮೈಂಡ್ಗೆ ಮಾಡ್ತಿದ್ದೀರಾ ತ್ರಿವಿಕ್ರಮ್ ಅವರು, ನಾನು ತಪ್ಪು ಅಂತ ಹೇಳ್ತಾನೆ ಇಲ್ಲ, ಇದು ನೀವು ಮಾಡುವಂತಹ ಮಿಸ್ಟೇಕ್. ಇದು ಹೆಂಗೆ ಗೊತ್ತಾ, ಗೇಮು ಆಡೋದಕ್ಕಿಂತ ಮುಂಚೆನೆ ನಿಮ್ಮ ಕತ್ತಿನ ತಗೊಂಡೋಗಿ ಉಗ್ರಂಮಂಜು ಕೈಗೆ ಇಡ್ತೀರಾ, ಸರೆಂಡರ್ ಆಗ್ತೀರಾ ನೀವು. ಓಕೆ, ಹಿಂಗಾಡೋಣ ಮಂಜಣ್ಣ, ಹಿಂಗಾಡೋಣ ಮಂಜಣ್ಣ, ಹಿಂಗಾಡ ಏನು ಹೇಳಿ ತ್ರಿವಿಕ್ರಮ್ ಅವರೇ, ನಿಮಗೆ ನಿಮಗೆ ನಿಮ್ಗೆ ಏನು ಹೇಳ್ಬೇಕು ನನಗೆ ಅರ್ಥ ಆಗ್ತಿಲ್ಲ. ಯಾಕೆ ಗೊತ್ತಾ? ಖಂಡಿತವಾಗೂ ಯಾವಾಗಲೂ ಅಷ್ಟೇನೆ ಆಯ್ತಾ, ಸರೆಂಡರ್ ಆಗೋದ್ರಿಂದ ನೀವು ಅಲ್ಲಿ ಅರ್ಧ ಸೋತಂಗೆ ತ್ರಿವಿಕ್ರಮ್ ಅವರೇ, ನೀವು ಅಲ್ಲಿ ಅರ್ಧ ಸೋತಂಗೆ. ಏ ಫೇಸ್ ಟು ಫೇಸ್ ನೋಡ್ಕೊಳ್ಳೋಣ ಬಾ ಅಂತ ಅಂದ್ಬಿಟ್ರೆ ಅಲ್ಲಿ ಈ ಪರಿಸ್ಥಿತಿ ಬರೋದೇ ಇಲ್ಲ, ಈ ಪರಿಸ್ಥಿತಿ ನಿಮಗೆ ಬರೋದೇ ಇಲ್ಲ ಯಾವಾಗಲೂ ಅಷ್ಟೇ ಆಯ್ತಾ. ಹೊರಗಡೆ ಜಗತ್ತಲ್ಲೂ ಅಷ್ಟೇನೆ, ಯಾವಾಗಲೂ ಅಷ್ಟೇನೆ. ನೀವು ಸಾಫ್ಟಾಗಿ ಮಾತಾಡಿ ಕಾಂಪ್ರಮೈಸ್ ಆಗಿ ಆಮೇಲೆ ಯುದ್ಧಕ್ಕೆ ನಿಂತ್ಕೊಂಡ್ರೆ ಏನ್ ಪ್ರಯೋಜನ? ಸಾಫ್ಟಾಗಿ ಮಾತಾಡಿ ನಿಮ್ಮ ಒಂದು ಆಟದ ಆಯ್ತಾ ತೀರನ್ನ ಉಗ್ರ ಮಂಜು ಹತ್ರ ಬಿಟ್ಕೊಟ್ಟು, ನಿಮ್ಮ ಆಟದ ಐಡಿಯಾವನ್ನ ಉಗ್ರ ಮಂಜು ಹತ್ರ ಬಿಟ್ಕೊಟ್ಟು ಆಮೇಲೆ ಕತ್ತಿ ತಗೊಂಡು ಯುದ್ಧ ಮಾಡಕ್ ನಿಂತ್ರೆ ಯುದ್ಧ ಗೆಲ್ಲಕ್ಕಾಗುತ್ತಾ? ಆ ಯುದ್ಧ ಗೆಲ್ಲಕ್ಕಾಗುತ್ತಾ? ಇದು ತಪ್ಪು. ನಾನು ನಿನ್ನೆನೂ ಹೇಳ್ದೆ, ನಿನ್ನೆ ವಿಡಿಯೋ ಮಾಡೋದ್ ಕೇಳಿದೆ, ನಮ್ಮ ತ್ರಿವಿಕ್ರಮ್ ಅವ್ರು ಏನ್ ಮಾಡ್ತಾರೆ, ಗೇಮ್ ಸ್ಟಾರ್ಟ್ ಆಗ್ತಿದ್ದಂಕನೆ ಉಗ್ರ ಮಂಜುಗೆ ಹೋಗಿ ಕೈ ಕೈ ಕೊಟ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂತಾರೆ. ಆಮೇಲೆ ಉಗ್ರ ಮಂಜು ಏನ್ ಮಾಡ್ತಾರೆ, ಆ ತ್ರಿವಿಕ್ರಮ್ ಅವ್ರ ಗೇಮನ್ನ ತಿಳ್ಕೊಂಡು ಆಯ್ತಾ ಉಗ್ರ ಮಂಜು ಕರೆಕ್ಟಾಗಿ ಎಲ್ಲ ತ್ರಿವಿಕ್ರಮ್ ಹತ್ರ ಏನೇನ್ ಕೇಳ್ಕೋಬೇಕು ಎಲ್ಲ ಕೇಳ್ಕೊಂಡು ಕೊನೆಗೆ ಆಪಿಡೋದು ಯಾರಿಗೆ? ತ್ರಿವಿಕ್ರಮ್ ಅವರಿಗೆ. ಕೊನೆಗೆ ಆಪಿಡೋದು ಯಾರಿಗೆ? ತ್ರಿವಿಕ್ರಮ್ ಅವರಿಗೆ. ಇವತ್ತು ನೋಡಿ, ಒಂದು ಸರಿನೂ ಕೂಡ ಗೇಮ್ ಆಡಕ್ ಬರ್ದಂಗೆ ಸೇಫ್ ಝೋನ್ ಅಲ್ಲಿ ಇದ್ದಂತಹ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ದಾರೆ. ಇದ್ರ ಅರ್ಥ ಏನು? ಇದ್ರ ಅರ್ಥ ನಿಮಗೆ ಅರ್ಥ ಆಗ್ತಾ ಇದೆಯಾ ನಿಮಗೆ? ಇದು ನಮ್ಮ ಬಿಗ್ ಬಾಸ್ ಚೆಕ್ ಮಾಡ್ತಾ ಇದ್ದಾರೆ. ನಾನು ನಿನ್ನೇನು ಕೂಡ ಹೇಳಿದೆ, ತ್ರಿವಿಕ್ರಮ್ ಅವರೇ ನೀವು ಹೋಗಿ ಆಡ್ಬೇಕಿತ್ತು, ನೀವು ಹೋಗಿ ಆಯ್ತು ಇನ್ನೊಬ್ರಿಗೆ ಚಾನ್ಸ್ ಕೊಟ್ಟು ಹೋಗಿ ಆಡ್ಬೇಕಿತ್ತು, ಬಟ್ ನೀವು ಇಲ್ಲ ನಾನು ಸೇಫ್ ಝೋನಲ್ಲೇ ಇರ್ತೀನಿ ಅಂತ ಸೇಫ್ ಝೋನಲ್ಲಿ ಇರೋಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರಲ್ಲ ಅವಾಗ್ಲೇ ಆಯ್ತಾ ನನಗೇನು ಅನ್ನಿಸ್ತು ಗೊತ್ತಾ, ಯಾಕೆ ಇವ್ರು ಹಿಂಗೆ ಮಾಡ್ತಿದ್ದಾರೆ ಅನ್ನಿಸ್ತು. ನೀವು ಗೇಮನ್ನು ಆಡೋದಕ್ಕಿಂತ ಮುಂಚೆನೇ ಹೋಗಿ ಉಗ್ರ ಮಂಜು ಹತ್ರ ಸರೆಂಡರ್ ಆಗಿ ಈಗ ನೀವು ಉಗ್ರ ಮಂಜು ಆಗ ಮಾಡ್ತಾರೆ, ಉಗ್ರ ಮಂಜು ಈಗ ಮಾಡ್ತಾರೆ ಅಂದರೆ ಪ್ರಯೋಜನ ಇಲ್ಲ. ಉಗ್ರ ಮಂಜು ಅವರು ನರಿ ಬುದ್ಧಿಯಿಂದ ಗೇಮ್ ಆಡ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋದೇನೆ. ಉಗ್ರ ಮಂಜು ಅವರೆಷ್ಟು ನರಿ ಬುದ್ಧಿಯಿಂದ ಗೇಮ್ ಆಡ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರೋದೇನೆ. ಬಿಗ್ ಬಾಸ್ ಅವ್ರು ಏನು ಮಾಡಿದ್ರು ಅಂದರೆ, ನೀವಿಬ್ರು ಮಾತಾಡೋದನ್ನ ಕೇಳ್ಕೊಂಡ್ರು, ನೀವಿಬ್ರು ಸೂಪರ್ ಆಗಿ ಕೈ ಕೈ ಮಿಲಾಯಿಸೋದನ್ನ ಕೇಳ್ಕೊಂಡ್ರು ಬಿಗ್ ಬಾಸ್. ಓಕೆ ನಿಮ್ಗೆ ಇಡ್ತೀನಿ ಆಪು ಅಂತೇಳಿ ಇಟ್ರು. ಇದು ಬಿಗ್ ಬಾಸ್ ಅಂದ್ರೆ. ಬಿಗ್ ಬಾಸು ಯಾವಾಗಲೂ ಕೂಡ ಬರೀ ವಾಯ್ಸು ಕೇಳ್ತಿದೀವಿ ಅಂತ ನೀವು ಏ ಬಿಡು ಬಿಗ್ ಬಾಸ್ ಎಲ್ಲ ಅನ್ಕೋಬೇಡಿ. Bigg Boss twenty four into seven ನಿಮ್ಮನ್ನ ನೋಡ್ತಾ ಇರ್ತಾರೆ, ನಿಮ್ಮನ್ನ ನೋಡ್ತಾ ಇರ್ತಾರೆ. ನಿಮ್ಮ ಪ್ರತಿ ಒಂದು ಮೂವ್ ಕೂಡ ನಮ್ಮ ಬಿಗ್ ಬಾಸ್ ಅವರಿಗೆ ಗೊತ್ತು. ಹಾಗಾಗೇನೆ ಇವತ್ತು ನಾಮಿನೇಷನಲ್ಲಿ ನಿಂತಿರುವಂತಹ ತ್ರಿವಿಕ್ರಮ್ ಅವರಿಗೆ ನಾನು ಒಂದೇ ಮಾತು ಹೇಳೋದು, ನೀವು ಯುದ್ಧಕ್ಕೆ ಹೊರಡುವ ಮುಂಚೆ ತಾವಾಗೆ ಹೋಗಿ ಸರೆಂಡರ್ ಆದರೆ ಕೊನೆಗೆ ಆಗುವುದು ಹೀಗೆ. ನಾನು ಪ್ರತಿ ಸರಿನೂ ಹೇಳ್ತಾ ಇದ್ದೀನಿ, ಪ್ರತಿ ಸರಿನೂ. ವಾಯ್ ನಿಮಗೆ ಭಯನಾ?
ನಿಮಗೆ ಗೇಮ್ ಆಡೋಕೆ ಭಯನ ತ್ರಿವಿಕ್ರಮ್ ಅವರೇ? ಇಲ್ಲ ಉಗ್ರ ಮಂಜು ಕಂಡ್ರೆ ಭಯನ? ನಿಮಗೆ ನಿಮಗೆ ನಿಮಗಿರೋ ತಾಕತ್ತಿಗೆ ಅಲ್ಲಿ ಯಾರನ್ನು ಬೇಕಾದ್ರೂ ಸೋಲಿಸ್ಬೋದು. ನೀವು ಏನು ಗೊತ್ತಾ, ನಾನು ಶಾಂತ ರೀತಿಯಿಂದ ಆಯ್ತಾ ಸಾಮ್ರಾಜ್ಯ ಕಟ್ತೀನಿ ಅಂತ ಹೋಗ್ತೀರಾ, ಆದರೆ ಶಾಂತ ರೀತಿಯಿಂದ ಸಾಮ್ರಾಜ್ಯ ಕಟ್ಟಿರೋದು ಚರಿತ್ರೆಲೇ ಇಲ್ಲ. ಸಾಮ್ರಾಜ್ಯ ಕಟ್ಟಬೇಕು ಅಂತಂದರೆ ಆಯ್ತಾ ಯುದ್ಧ ಮಾಡಲೇಬೇಕು, ಯುದ್ಧ ಮಾಡೇನೆ ಸಾಮ್ರಾಜ್ಯ ಕಟ್ಟೋಕ್ಕಾಗೋದು. ಯುದ್ಧ ಮಾಡ್ದೇನೆ ಆಯ್ತಾ ನಾನು ಕಾಂಪ್ರಮೈಸ್ ಆಗಿ ನಾನು ಗೇಮ್ ಆಡಿ ಯುದ್ಧ ಗೆಲ್ತೀನಿ, ಇಲ್ಲ ಗೇಮ್ ಆಡಿ ಸಾಮ್ರಾಜ್ಯ ಗೆಲ್ತೀನಿ ಅಂದರೆ ಖಂಡಿತವಾಗೂ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನೀವು ಪ್ರತಿ ಸರಿಯೂ ಪ್ರತಿ ಗೇಮಲ್ಲೂ ಕೂಡ ಉಗ್ರ ಮಂಜು ಅವ್ರ ಹತ್ರ ನಿಮ್ಮ ಒಂದು ಐಡಿಯಾಸ್ನ, ನಿಮ್ಮ ಒಂದು ಥಾಟ್ಸನ್ನ ಉಗ್ರ ಮಂಜು ಮುಂದೆ ಬಿಚ್ಚಿಡ್ತೀರ. ಅದು ಉಗ್ರ ಮಂಜುಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ತ್ರಿವಿಕ್ರಮರೇ, ಈಗಲೂ ಕೂಡ ಆಯಿತಾ ನೀವು ಆಯಿತಾ ಎಚ್ಚೆತ್ಕೋಬೇಕು. ನೀವು ಯಾಕೆ ಬಿಟ್ಕೊಡ್ತೀರಾ ನಿಮ್ಮ ಆಟದ ಬಗ್ಗೆ? ಯಾಕೆ ಉಗ್ರ ಮಂಜು ಹತ್ರ ಬಿಟ್ಕೊಡ್ತೀರಾ? ತಪ್ಪು ತಾನೇ ಇದು. ಬಿಟ್ಕೊಟ್ಬಿಟ್ಟು ಆಯಿತಾ ಇದು ಹೆಂಗಿದೆ ಗೊತ್ತಾ, ಬಿಟ್ಕೊಟ್ಟು ಕೈ ಕೊಟ್ಟು ಹೊಡೆಸ್ಕೊಂಡಂಗೆ. ಇಲ್ಲಿ ನನಗೆ ಬೇಜಾರಾಗ್ತಾ ಇದೆ, ಯಾಕೆಂದ್ರೆ ತ್ರಿವಿಕ್ರಮ್ ಅವರು ಅಷ್ಟು ಸೇಫ್ ಆಗಿದ್ದರು ಕೊನೆಗೆ ನಾಮಿನೇಷನಿಗೆ ಬರ್ತಾರೆ ಅಂದರೆ ಕಾರಣ ಇಷ್ಟೇ, ಬಿಗ್ ಬಾಸು ನಿಮ್ಮ ಇಬ್ಬರ ಒಂದು ಬಾಂಧವ್ಯನ ಓಕೆ ಇವರಿಬ್ಬರು ದೂರ ಮಾಡೋಣ, ಇವರಿಬ್ರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಗೇಮ್ ಆಡ್ತಾರೆ, ಓಕೆ ಇವರಿಬ್ಬರು ದೂರ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ಹ್ಞೂ ಯಾವಾಗಲೂ ಒಂದು ಮಿರರ್ ಥರ ಇರಿ ಆಯಿತಾ, ಒಂದು ಮಿರರ್ ಥರ ಇರಿ. ಯಾವಾಗಲೂ ಮಿರರ್ ಥರ ಇದ್ದಾಗ ಏನಾಗುತ್ತೆ ಗೊತ್ತಾ, ನೀವು ರಾಂಗೋ ರೈಟೋ, ತಪ್ಪು ಮಾಡಿದ್ರು ನಿಮಗೇನೆ, ಸರಿ ಮಾಡಿದ್ರು ನಿಮಗೇನೆ. ನಾನು ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ನನಗೆ ತ್ರಿವಿಕ್ರಮ್ ಅವ್ರದ್ದು ಎಲ್ಲ ಬುದ್ಧಿನೂ ಸರಿ, ನನಗೆ ತುಂಬ ಇಷ್ಟ ತ್ರಿವಿಕ್ರಮ್ ಕಂಡ್ರೆ. ಬಟ್ ತ್ರಿವಿಕ್ರಮ್ ಅವರು ಉಗ್ರ ಮಂಜು ಅವ್ರ ಹತ್ರ ಹೋಗಿ ಇಲ್ಲ ರಜತ್ ಅವ್ರ ಹತ್ರ ಹೋಗಿ ಸರೆಂಡರ್ ಆಗೋದಿದೆಯಲ್ವಾ, ನಾನು ನಿಮಗೆ ಸರೆಂಡರ್ ಆಗಿದ್ದೀನಿ ಅಂತ, ಅದು ದಯವಿಟ್ಟು ನನಗೆ ಇಷ್ಟ ಆಗಲ್ಲ. ನನಗೆ ನಿಜ ಜೀವನದಲ್ಲೂ ಕೂಡ ಯಾರಾದರೂ ಸಮಾಜದಲ್ಲಿ ಆ ಥರ ಇದ್ದಾರೆ, ಹೋಗಿ ವಾಲಂಟ್ರಿಯಾಗಿ ಸರೆಂಡರ್ ಆಗ್ತಿರ್ತಾರೆ ಅಂದರೆ ಅಂಥವ್ರು ಕಂಡ್ರೆ ನನಗೆ ಇಷ್ಟನೇ ಇಲ್ಲ. ನಾನು ಇಷ್ಟ ಅಂಥವ್ರು ಕಂಡ್ರೆ ನನಗೆ ಹೇಟೆ. ಯಾಕೆಂದರೆ ಯಾವಾಗಲೂ ಅಷ್ಟೇ ಆಯಿತಾ, ಸರೆಂಡರ್ ಆಗುವ ಅಭ್ಯಾಸ ಇರಬಾರ್ದು. ಆ ಸರೆಂಡರ್ ಆಗುವ ಅಭ್ಯಾಸ ಇದ್ದರೆ ಸಾಮ್ರಾಜ್ಯ ಗೆಲ್ಲಕ್ಕೆಲ್ಲಾಗುತ್ತೆ, ಯುದ್ಧ ಗೆಲ್ಲಕ್ಕೆಲ್ಲಾಗುತ್ತೆ. ಹ್ಞೂ ಇವತ್ತು ಆಯಿತಾ ತಾನು ಬೀಸಿದ ಬಲೆಯಲ್ಲಿ, ಅಂದರೆ ವಿಕ್ರಮ್ ಬೀಸಿದ ಬೆಲೆ ಬಲೆಯಲ್ಲಿ ವಿಕ್ರಮ್ ಮುಂದೆ ಬೀಸಿದ ಉಗ್ರ ಮಂಜು ಬಗ್ಗೆ ಏನಂತೀರ? ಇದು ಚಾಣಕ್ಯತನ, ಇದು ಗೇಮು ಆಯ್ತಾ, ಅಷ್ಟೇ ಅಲ್ವಾ? ಇದು ಚಾಣಕ್ಯತನ. ನೀನಂತ ಬುದ್ಧಿವಂತ ಏನು ಮಾಡಬೇಕು? ನೀನಂತ ಬುದ್ಧಿವಂತ ನೀನು ಆಯಿತಾ ಉಗ್ರ ಮಂಜುನ ಒಂದು ಸರಿ ಸ್ಯಾಟರ್ಡೆ ಎಪಿಸೋಡಲ್ಲಿ ನೀವಿಬ್ರದ್ದು ಮಾತಾಡಿರೋದನ್ನ ಹಾಕಿ ನಮ್ಮ ಸುದೀಪ್ ಸರ್ ಅವರು ಬುದ್ಧಿ ಹೇಳಿದ್ದಾರೆ. ನೀವಿಬ್ರು ಇಲ್ಲ ಅಂದ್ರೂ ಬಿಗ್ ಬಾಸ್ ನಡೆಯುತ್ತೆ ಅಂತ ಹೇಳಿದ್ದಾರೆ. ಉಗ್ರ ಮಂಜು ತ್ರಿವಿಕ್ರಮ್ ನೀವಿಬ್ರು ಇಲ್ಲ ಬಿಗ್ ಬಾಸ್ ಮನೆಯಿಂದ ಹೋದ್ರಿ ಅಂದ್ರೂ ಕೂಡ ಬಿಗ್ ಬಾಸ್ ನಡೆಯುತ್ತೆ, ನೀವಿಬ್ರು ಕೈಲೇ ಏನು ಮಾಡ್ಕೊಳಕ್ಕಾಗಲ್ಲ ಅಂತಲೂ ಕೂಡ ಹೇಳಿದ್ದಾರೆ ಆಯಿತಾ. ಥಿಂಕ್ ಮಾಡಿ. ಇದು ಒಂದು ತ್ರೀ ವೀಕ್ ಇದೆ ಫೈನಲಿಗೆ, ಫೈನಲಲ್ಲಿ ಇರಬೇಕಾದವ್ರು ನೀವು ಈಗಲೂ ಎಂಥದ್ದು ಇದು ಹೆಂಗ್ ಗೊತ್ತಾ, ಕೊಟ್ಟವ್ನು ಕೊಡಂಗೆ ಇಸ್ಕೊಂಡವ್ನು ಇರ್ಭದ್ರ. ನೀವು ಆಯ್ತಾ ಉಗ್ರಂ ಮಂಜುನ ಸಾಫ್ಟಾಗಿ ಹ್ಯಾಂಡ್ಲ್ ಮಾಡ್ಕೊಂಡು ಓಕೆ ಹೆಂಗಾದ್ರೂ ಮಾಡಿ ಟಿಕೆಟ್ ಫಿನಾಲೆ ವಿನ್ ಆಗಬೇಕು ಅಂತ ನೀವು ನೋಡ್ತಿದ್ದೀರಾ. ಆದರೆ ನೀವು ಬೀಸಿದ ಅಂದರೆ ನೀವು ಮಾಡಿದಂತಹ ರಣತಂತ್ರವನ್ನು ಅದು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ಉಗ್ರಂ ಮಂಜು, ಆಯಿತಾ. ಇದರಿಂದ ಲಾಸ್ ಆಗಿದ್ದೆ ಯಾರಿಗೆ? ತ್ರಿವಿಕ್ರಮ್ ಅವರಿಗೆ. ಓಕೆ, ನಾಮಿನೇಷನ್ ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಯಾಕೆ ಅಂತಂದರೆ ತ್ರಿವಿಕ್ರಮ್ ನಾಮಿನೇಟ್ ಆದರೂ ಕೂಡ ವೋಟ್ ಮಾಡೋಕ್ಕೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ವೋಟ್ ಮಾಡ್ತಾರೆ. ತ್ರಿವಿಕ್ರಮ್ ಅವರು ವಿನ್ ಆಗುವಂತಹ ಕಂಟೆಸ್ಟೆಂಟು, ಅದೆಲ್ಲವೂ ಓಕೆ. ಬಟ್ ನಾನು ಹೇಳ್ತಿರೋದೇನು ಅಂದರೆ, ನೀವು ಸ್ವಲ್ಪ ಇದನ್ನು ಅರ್ಥ ಮಾಡ್ಕೋಬೇಕು. ಗೇಮಿನ ಒಂದು ಆಯಿತಾ ನಿಮ್ಮ ಐಡಿಯಾಸ್ನ ಬೇರೆಯವ್ರ ಹತ್ರ ಬಿಟ್ಕೊಡ್ಬಾರ್ದು. ಅದನ್ನು ಬೇರೆ ಯಾರೂ ಮಾಡ್ತಾ ಇಲ್ಲ, ನೀವು ಒಬ್ಬರು ಮಾಡ್ತಾ ಇದ್ದೀರಾ ಆ ರೀತಿ, ಆಯಿತು. ಹನುಮಂತು ಬಿಟ್ಕೊಡ್ತಾರ ಅವ್ರ ಗೇಮಿಂದ ರಹಸ್ಯ ಬಿಟ್ಕೊಡ್ತಾರ, ಧನರಾಜು ಬಿಟ್ಕೊಡ್ತಾರ? ಯಾರು? ನಿಮ್ಮ ಪಕ್ಕದಲ್ಲಿರುವ ರಜತ್ತು ಅವ್ರು ಎಷ್ಟು ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ ಗೊತ್ತಾ? ನಿಮ್ಮ ಜೊತೆಲೇ ಇದ್ಕೊಂಡು ಯಾಕೆ ಧನರಾಜ್ ಅವ್ರಿಗೆ ಅವರು ಆಯ್ತಾ ಸಪೋರ್ಟ್ ಮಾಡಲ್ವಾ? ರಜತ್ ಅವರು ಅವ್ರು ಎಲ್ಲಾದರೂ ಆಯ್ತಾ ಅವ್ರು ಹೇಳ್ತಾರ? ಅವ್ರು ಎಷ್ಟು ಚೆನ್ನಾಗಿ ಅವ್ರ ಗೇಮನ್ನು ಓಕೆ ಅವ್ರಿಗೆ ಗೊತ್ತಾಯ್ತು, ಓಕೆ ನಾವು ಜೊತೆಲಿದ್ದೀವಿ ಅಂತೇಳಿ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ತಪ್ಪಾಗುತ್ತೆ, ಬೇಡ ನಾನು ರಜತಿ ಸ ರಜತ್ ರಜತ್ತು ಧನರಾಜ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆಲೇ ಇದ್ದಂತಹ ಭವ್ಯಗೌಡ ಯಾವತ್ತಾದ್ರೂ ಅವರ ಆಟದ ಗುಟ್ಟನ್ನ ಯಾರ ಹತ್ರನಾದ್ರೂ ಹೇಳ್ತಾರ? ನೀವು ನೋಡಿದ್ದೀರಾ? ಅವ್ರು ರಾಂಗೋ ರೈಟೋ ಭವ್ಯಗೌಡ ತಪ್ಪೇ ಮಾಡಿರ್ಲಿ, ಆಯ್ತಾ, ಯಾರ ಹತ್ರನಾದ್ರೂ ಅವರು ಆಯ್ತಾ ನಾನು ತಪ್ಪು ಮಾಡಿದೆ ಈಗಾಯ್ತು ಆಗಾಯ್ತು ಅಂತೇಳಿ ಮಾತಾಡ್ತಾರ? ಮಾತಾಡಲ್ಲ, ಆಯ್ತಾ. ಬಿದ್ರೂ ಕೂಡ ನಿನ್ನೊಬ್ರು ನೋಡೋದಕ್ಕಿಂತ ಮುಂಚೆ ಎದ್ದಿತ್ಕೊಂತಾಳೆ ನೋಡು ಭವ್ಯಗೌಡ. ಅದು ಅಂದ್ರೆ ಬಿಗ್ ಬಾಸ್ ಮನೆಗೆ ಬೇಕಾಗಿರೋದು ಅದು. ಅಂದ್ರೆ ನಮ್ಮನ್ನ ಬಿದ್ದರೆ ಆಳಿಗೊಂದು ಕಲ್ಲು ಅಂತ ಹಾಕಕ್ ರೆಡಿ ಇರ್ತಾರೆ. ಅದಕ್ಕೆ ನಾವು ಬಿದ್ದಿದ್ದೀವಿ ಅಂತ ನಿನ್ನೊಬ್ರು ನೋಡೋಕ್ಕಿಂತ ಮುಂಚೆ ಎದ್ದು ನಿಂತಾರೆ ನೋಡಿ ಭವ್ಯಗೌಡ, ಅದು ಸೂಪರ್ ಗೇಮು ಅನ್ನೋದು, ಆಯ್ತಾ. ಅದೇ ರೀತಿ ಮೋಕ್ಷಿತ ಅಷ್ಟೂ ಸೈಲೆಂಟಾಗಿ ಎಲ್ಲವನ್ನೂ ಹ್ಯಾಂಡ್ಲ್ ಮಾಡ್ಕೊಂಡು ಇಲ್ಲಿವರೆಗೂ ಕೂಡ ಯಾವುದೇ ಪ್ರಾಬ್ಲಮ್ ಬರಲಿ ಏನೇ ಬರಲಿ ಕುತ್ಕೊಂಡು ಆಯ್ತಾ, ಎಲ್ಲೂ ಕೂಡ ನಾನು ಈ ಥರ ಗೇಮ್ ಆಡ್ತಾ ಇದ್ದೀನಿ, ನನ್ನ ಗೇಮೇ ಇದು, ನಾನು ಈಗ ಎಲ್ಲೂ ಹೇಳಲ್ಲ, ನಾನು ಇರೋದೇ ಹೀಗೆ ಅಂತ ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇದ್ದಾರೆ. ಬಟ್ ನೀವು ಪ್ರತಿ ಸಾರಿ ಕೂಡ ತ್ರಿವಿಕ್ರಮ್ ಅವರೇ ನಿಮ್ಮನ್ನು ಇಲ್ಲಿ ಏರ್ಸಿರ್ತೀವಿ ಅಟ್ಟಕ್ಕೆ ಪಕ್ಕಂತ ಕೆಳಗೆ ಬಿಟ್ಬಿಡ್ತೀರ. ನಿಮ್ಮನ್ನು ತುಂಬ ನಾವು ಆಯಿತಾ ಐಕ್ ಮಾಡಿ ಮಾತಾಡಿರ್ತೀವಿ, ನೋಡಿ ನೆಕ್ಸ್ಟ್ ಟೈಮಿಗೆ ನೀವು ಮತ್ತೆ ಕೆಳಗೆ ಬಿದ್ದಿರ್ತೀರ. ನಿಮ್ಮಂಗೆ ಗೇಮ್ ಮಾಡೋಕ್ಕೆ ಯಾರ ಕೈಯಿಂದನೂ ಹೋಗಲ್ಲ, ಸೂಪರಾಗಿ ಗೇಮ್ ಆಡ್ತೀರ. ಬಟ್ ಆದರೆ ನೀವು ಮಾಡೋದೇನು ಗೊತ್ತಾ? ನಂಬಿಕೆ. ನಂಬ್ತೀರಾ ಕೆಡ್ತೀರಾ, ಉಗ್ರ ಮಂಜು ನಂಬ್ತೀರಾ ಕೆಡ್ತೀರಾ. ಇದು ಯಾಕೆ ಬೇಕು ನಿಮಗೆ? ನನಗೆ ತುಂಬ ಬೇಜಾರಾಗುತ್ತೆ ಈ ಪ್ರೋಮೋ ನೋಡಿ. ಕೊನೆಗೂ ನಾಮಿನೇಟ್ ಆದ್ರೆ ಇದರಿಂದ ನೀವು ನಿನ್ನೆ ಅಷ್ಟೆಲ್ಲ ಹೋರಾಡ್ಕೊಂಡು ಸೇಫ್ ಝೋನಲ್ಲಿ ಇದ್ದು ಪ್ರಯೋಜನ ಏನು? ತುಂಬ ಬೇಜಾರಾಗುತ್ತೆ ನನಗೆ. ಓಕೆ, ನೋಡೋಣ, ನಾಮಿನೇಟು ಆಲ್ಮೋಸ್ಟ್ ಎಲ್ಲರೂ ಆಗಿದ್ದಾರೆ ಅನ್ನೋದು ನ್ಯೂಸ್ ಇದೆ. ಕೆಲವರು ಅವರಾಗಿಲ್ಲ ಇವರಾಗಿಲ್ಲ, ಅವರೇನು ಮೇಲಿಂದ ಕೆಳಗೆ ಇಳಿದು ಬಂದಾರೆ, ಎಲ್ಲರೂ ಆಗಿದ್ದಾರೆ. ಓಕೆ, ನೋಡೋಣ. ಯಾಕೆಂತಂದರೆ ಈ ನಾಮಿನೇಷನ್ನು ಬಂದ್ಬಿಟ್ಟು ಏನು ಗೊತ್ತಾ, ನಾಮಿನೇಟ್ ಅನ್ನೋದಕ್ಕಿಂತನೂ ಈ ಟಿಕೆಟ್ ಫಿನಾಲೆಗೆ ನಾನು ಹೇಳೋದಿಷ್ಟೇನೆ ಆಯಿತಾ, ನಾಮಿನೇಟ್ ಆಗಲಿ ಆಗದೇ ಇರಲಿ ಎಲ್ಲರಿಗೂ ನಾನು ಒಂದೇ ಹೇಳೋದು, ನೀವು ನಾಮಿನೇಟ್ ಆಗ್ತಿರೋ ಆಗದೆ ಇರ್ತಿರೋ ನಾನು ಒಂದೇ ಹೇಳೋದು, ನಿಮ್ಮ ಏಮು ಗೇಮ್ ಮೇಲಿರಲಿ, ನಿಮ್ಮ ಗುಟ್ಟನ್ನ ಯಾರ ಹತ್ರನೂ ಬಿಟ್ಕೊಡ್ಬೇಡಿ. ನೀವು ಏನು ಗೇಮ್ ಆಡ್ತೀರಾ ಏನು ಮಾಡ್ತೀರಾ ಅನ್ನೋದನ್ನು ಯಾರ ಹತ್ರನೂ ಬಿಟ್ಕೊಡ್ಬೇಡಿ ಅಂತೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.